ಅತಿಥಿ ಉಪನ್ಯಾಸಕರು ಬೀದರ್ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರಿನ ಪ್ರವಾಸಿ ಮಂದಿರದ ಬಳಿ ಹಣ್ಣು ಮಾರಾಟ ಮಾಡಿ ವಿನೂತನ ರೀತಿಯಲ್ಲಿ ಪ್ರತಿಭಟನೆ ನಡೆಸಿದರು. ಸಿಲಿಂಡರ್ ಗ್ಯಾಸಿನ ಒಲೆಯ ಮೇಲೆ ಚಹಾ ತಯಾರಿಸಿ ಮಾರಾಟ ಮಾಡಿದಂತೆ ಅಣಕು ಪ್ರದರ್ಶನ ಮಾಡಿ ತಮ್ಮ ಪ್ರತಿಭಟನೆಯನ್ನು ವ್ಯಕ್ತಪಡಿಸಿದರು. ಕೆಲಸ ಕಾಯಂಗೊಳಿಸಬೇಕೆಂದು ಆಗ್ರಹಿಸಿ ಅತಿಥಿ ಉಪನ್ಯಾಸಕರು ರಾಜ್ಯಾದ್ಯಂತ ಸತತ ಇಪ್ಪತ್ತೆರಡು ದಿನಗಳಿಂದ ಧರಣಿ ನಡೆಸುತ್ತಿದ್ದಾರೆ. ಅದನ್ನು ಬೆಂಬಲಿಸಿ ಅತಿಥಿ ಉಪನ್ಯಾಸಕರು ನಾಲ್ಕು ದಿನಗಳಿಂದ ಸತತವಾಗಿ ನಗರದಲ್ಲಿ ಧರಣಿ ಮಾಡುತ್ತಿದ್ದಾರೆ. ಸುಮಾರು ಇಪ್ಪತ್ತು ವರ್ಷಗಳಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದ್ದೇವೆ. ಆದರೆ ಸರ್ಕಾರ ನಮ್ಮ ಬೇಡಿಕೆ ಈಡೇರಿಸುತ್ತಿಲ್ಲ. ಮೂಗಿಗೆ ತುಪ್ಪ ಸವರುವ ಕೆಲಸ ಮಾಡುತ್ತಿದೆ. ನಮ್ಮನ್ನು ಜೀತದಾಳುಗಳಂತೆ ನಡೆಸಿಕೊಳ್ಳುತ್ತಿದ್ದಾರೆ. ಅತ್ಯಂತ ಕೀಳು ಮಟ್ಟದಲ್ಲಿ ನಮ್ಮನ್ನು ಕಾಣಲಾಗುತ್ತಿದೆ ಎಂದು ಆರೋಪಿಸಿದರು. ಈ ಸಲ ಸೇವೆ ಕಾಯಂಗೊಳಿಸಬೇಕೆಂಬ ನಮ್ಮ ಬೇಡಿಕೆ ಈಡೇರಿಸುವವರೆಗೆ ಹೋರಾಟ ಕೈಬಿಡುವುದಿಲ್ಲ. ತರಗತಿ ಬಹಿಷ್ಕಾರ ಮುಂದುವರಿಯಲಿದೆ. ಮುಖ್ಯಮಂತ್ರಿಗಳು ಸಾಮಾಜಿಕ ನ್ಯಾಯದ ಪರ ಇರುವವರು, ನುಡಿದಂತೆ ನಡೆಯುವವರು, ಅದಕ್ಕೆ ತಕ್ಕಂತೆ ನಡೆದುಕೊಳ್ಳಬೇಕೆಂದು ಅತಿಥಿ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ಅನಿಲ ಸಿಂದೆ ಆಗ್ರಹಿಸಿದರು.
ಇಂದಿನ ಕರ್ನಾಟಕದ ಹಿಂದಿನ ಕರ್ನಾಟಕ ಮುಖ್ಯಮಂತ್ರಿಗಳು ಅಂದಿನ ವಿರೋಧ ಪಕ್ಷ ನಾಯಕರಾಗಿದ್ದರು. ಆಗೇನಪ್ಪ ಅಂತಂದ್ರೆ ಅವರು ಈ ಅತಿಥಿ ಉಪನ್ಯಾಸಕರು ಮಾಡ್ತಕ್ಕಂಥ ಹೋರಾಟ ಏನಪ್ಪ ಅಂದ್ರೆ ಪ್ರಾಮಾಣಿಕವಾಗಿದೆ. ಇವ್ರದ್ದು ವಯಸ್ಸು ಇಪ್ಪತ್ತು ಇಪ್ಪತ್ತೊಂದು ವರ್ಷದಿಂದ ಇವರು ಸಾಕಷ್ಟು ಸರ್ಕಾರಕ್ಕೆ ಆದಾಯ ಉಳಿಸ್ಕೊಟ್ಟಿದ್ದಾರೆ. ಇವರಿಗೆ ಕಾಯಮತಿ ಮಾಡೋದು ಸೂಕ್ತ ಅಂತಕ್ಕಂಥ ಮಾತನ್ನ ಅಂತ ಹೇಳಿರ್ತಕ್ಕಂಥ ತಮ್ಮ ಮಾಧ್ಯಮದ ಮೂಲಕ, ಪತ್ರಿಕೆ ಮೂಲಕ ಪ್ರಕಟವಾಗಿದೆ. ಇಂದು ಅವರು ಪ್ರಣಾಳಿಕೆಯಲ್ಲಿ ಕೂಡ ಇದೆ. ಘನವೆತ್ತ ಸರ್ಕಾರ ಪ್ರಣಾಳಿಕೆಯಲ್ಲಿ ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸ್ಬೇಕಂತಿದೆ. ನಾವು ಎಲ್ಲ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕರ ಒಂದೇ ಒಂದು ಬೇಡಿಕೆ ಇದೆ, ಈ ಜೀತದಾಳ ಪದ್ಧತಿಯಿಂದ ವಿಮುಕ್ತಿಯನ್ನ ಮಾಡಿ ನಮಗೆ ಕಾಯಮತಿ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ಇಡೀ ರಾಜ್ಯದ ಎಲ್ಲ ಅತಿಥಿ ಉಪನ್ಯಾಸಕ ಸಂಘದ ವತಿಯಿಂದ ಕರ್ನಾಟಕ ಮುಖ್ಯಮಂತ್ರಿ ಹಾಗೂ ಶಿಕ್ಷಣ ಸಚಿವರಲ್ಲಿ ಏನಪ್ಪ ಅಂದ್ರೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ಎಲ್ಲ ರಾಜ್ಯಗಳಲ್ಲಿ ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡಿದೆ. ತಾವ್ಯಾಕು ಸ್ವಾಮಿ ಇಷ್ಟು ಸಮಯ ತೆಗೆದುಕೊಳ್ತಾ ಇದ್ದೀರಿ? ಅಲ್ಲಿ ಯಾವುದು ಅಲ್ಲಿನ ಕಾನೂನು ನಮ್ಮ ಕಾನೂನು ಬೇರೆ ಇದೆಯಾ, ಅಥವಾ ಅಲ್ಲಿನ ಸಂವಿಧಾನ ನಮ್ಮ ಸಂವಿಧಾನ ಬೇರೆ ಇದೆ? ಇಲ್ಲ, ಎಲ್ಲ ಸಂವಿಧಾನ ಒಂದೇ ರೀತಿಯಾಗಿದೆ. ಅಂದಮೇಲೆ ತಾವು ಲಿಖಿತ ರೂಪದಲ್ಲಿ ನಮಗೇನಪ್ಪ ಅಂದ್ರೆ ಕಾಯಮತಿಯನ್ನು ಮಾಡಬೇಕು. ಎಲ್ಲಿವರೆಗೆ ನೀವು ಲಿಖಿತ ರೂಪದಲ್ಲಿ ಕಾಯಮತಿ ಕೊಡುವುದಿಲ್ಲವೋ ಅಲ್ಲಿವರೆಗೆ ಏನಪ್ಪ ಅಂದ್ರೆ ನಾವು ತರ ತರಗತಿಗಳನ್ನ ಇದೇ ರೀತಿಯಾಗಿ ಅನಿರ್ದಿಷ್ಟವಾಗಿ ಧರಣಿಗೆ ಏನಪ್ಪ ಅಂದ್ರೆ ಕರೆಯನ್ನು ಕೊಡ್ತಾ ಇದ್ದೀವಿ. ನನ್ನ ಹೆಸರು ಅನಿಲ್ ಕುಮಾರ್ ಎಂ ಸಿಂಧೆ, ಜಿಲ್ಲಾಧ್ಯಕ್ಷ, ಅತಿಥಿ ಉಪನ್ಯಾಸಕ ಸಂಘ, ಬೀದರ್.
ನಾವು ಇವ ಸುಮಾರು ಇಪ್ಪತ್ತ್ ಮೂರು ದಿವ ದಿವಸ ಕಾಲ ದಿವಸಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಬೇಡಿಕೆ ಏನು ಅಂತಂದ್ರೆ ಸರ್ಕಾರಕ್ಕ ಆ, ನಮ್ಮ ಸೇವಾ ಖಾಯಮಾತಿ ನಮ್ಮ ಸೇವಾ ಖಾ ಸೇವಾ ಖಾಯಮಾತಿ ಮಾಡಲೇಬೇಕು. ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡ್ಕೋತೀವಿ ಸರ್. ಯಾಕಂದ್ರೆ ಸುಮಾರು ಹದಿನೈದು ಹತ್ತು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಾವು ಈ ಸ- ಸೇವೆ ಮಾಡ್ತಾನೆ ಬಂದ್ವಿ. ಅತಿಥಿ ಉಪನ್ಯಾಸಕರು ಅಂತ ಪಟ್ಟ ಕಟ್ಕೊಂಡು ಪ್ರತಿ ವರ್ಷ ಅಪ್ಲಿಕೇಶನ್ ಹಾಕೋದು, ಕೌನ್ಸಿಲಿಂಗ್ ಮಾಡ್ಕೊಳ್ಳೋದು, ಆಮೇಲೆ ಆ, ಆ ಆತಂಕದಲ್ಲಿ ನಮ್ದು ಬದುಕು ಸಾಗ್ತಾ ಇದೆ ಸುಮಾರು ಇಪ್ಪತ್ತು ವರ್ಷಗಳಿಂದ. ಹಂಗಾಗಿ ನಾವು ಈ ಮೂಲಕ ಏನ್ ಮನವಿ ಮಾಡ್ತಾ ಇದ್ದೀವಿ ನಿಮ್ಮ ಚಾನೆಲ್ ಮೂಲಕ ಅಂತಂದ್ರೆ, ನಮ್ಮ ಸೇವಾ ಖಾಯಮತಿ ಮಾಡ್ಲೇಬೇಕು, ನಮ್ಮ ಸೇವೆಗೆ ಒಂದು ಆ, ಬೆಲೆ ಕೊಟ್ಟು ನಮ್ಮ ಭದ್ರತೆ ಕೊಡ್ಬೇಕು ಅನ್ನುವಂಥದ್ದು ಆ, ಈ ಮೂಲಕ ನಾವು ಬೇಡ್ಕೋತೀವಿ, ಸರ್ಕಾರಕ್ಕೆ ಕೋರ್ತಾ ಇರ್ತೀವಿ ಅನ್ನುವಂಥದ್ದು.
ಹೆಸರು ಹೆಸರು.
ಮಹೇಶ್ವರಿ ಹೇಳಿ ಅಂತ.